ರಂಬೆಗಳ ನಾಲ್ಕರಿಂದ ಐದು ರಂಬೆಗಳಿಟ್ಟು ಉಳಿದೆಲ್ಲ ಕೌಲುಗಳನ್ನು ಅವನ್ನ ತೆಗೆದು ಹಾಕಿಬಿಟ್ಟು ಅದರ ಮೇಲೆ ನೀವು ಸಾಕಷ್ಟು ಕಾಂಡಗಳನ್ನು ಬಿಟ್ಟು ಅದಕ್ಕೆ ಹಣ್ಣು ಅದರ ಮೇಲೆ ಹಣ್ಣು ಬರಲಿಕ್ಕೆ ಪ್ರಾರಂಭ ಮಾಡ್ತದೆ.
ಹ್ಮ್ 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 ಹ್ಮ್.
ಹ್ಞೂ
ಈಗ ಅಂಜೂರನ್ನ ನೀರು ಹಚ್ತಾರೆ, ಹಚ್ಚಿದ ಮೇಲೆ ಭಾಳಷ್ಟು ಜನ ಮೊದಲನೇ ವರ್ಷ ಹೇಳಿರ್ತಾವೆ, ಮೊದಲನೇ ವರ್ಷ ಇಳುವರಿ ಪ್ರಾರಂಭ ಆಗತ್ತಂತಕ್ಕಂಥ ವಿಚಾರ. ಈ ತೋಟದ ನಿರ್ವಹಣೆ ಬಗ್ಗೆ ಏನು ಕಾಳಜಿ ತಗೋಬೇಕು ರೈತರು? ಒಮ್ಮೆ ಹಚ್ಚಿದ ಮೇಲೆ ಯಾವ ರೀತಿ ನಿರ್ವಹಣೆ ಮಾಡೋದು ಭಾಳ ಒಳ್ಳೇದಂತೀರಿ?
ಒಳ್ಳೆಯ ಪ್ರಶ್ನೆ. ಆದರೆ ಒಂದು ರೈತರು ತಿಳ್ಕೋಬೇಕು, ಈ ಹಣ್ಣಿನ ಗಿಡ ನಾಟಿ ಮಾಡಿದ ಮೇಲೆ ದಾಳಿಂಬ್ರೆ ಮತ್ತು ಯಾವುದೇ ಹಣ್ಣಿನ ಬೆಳೆಗಳಿಗೆ ಎಲ್ಲ ಬೇರೆ ಹೋಲಿಸಿದಾಗ ಅಷ್ಟು ಕಷ್ಟಪಡಬೇಕಾಗಿಲ್ಲ ಇವರು.
ಹ್ಞೂ ಮಿಶ್ರ ಬೆಳೆ ಆಗಿಂತೀರಿ? ಹ್ಞೂ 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 ಓಹೋ ಹ್ಞೂ
ಇದು ನಿರ್ವಹಣೆ ಬಹಳ ಸಲೀಸಾಗಿದೆ, ಭಾಳ ಸಲೀಸಾಗಿ.
ಹ್ಞೂ
ಯಾಕಂದರೆ ಇದರಲ್ಲಿ ರೋಗಗಳು ಕಡಿಮೆ, ಭಾಳ ರೋಗ ಭಾಳ ಕಡಿಮೆ, ಕೀಟಗಳು ಭಾಳ ಕಡಿಮೆ, ಬರ ನಿರೋಧಕ ಶಕ್ತಿ, ವಾರಕ್ಕೊಂದ್ಸಲ ನೀರು ಕೊಟ್ಟರೆ ಸಾಕು.
ಹ್ಞೂ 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 ಹ್ಞೂ
ಔಷಧ ನೀವು ಒಂದು ತಿಂಗಳಿಗೂ ಎರಡು ತಿಂಗಳಿಗೂ ಒಂದ್ಸಲ ಔಷಧ ಹೊಡೆದ್ರೆ ಸಾಕು.
ಹ್ಞೂ
ಆಮೇಲೆ ಇದು ಹಣ್ಣು ನಾಟಿ ಮಾಡಿದ ನಿಮಗೆ ನಾಲ್ಕು ತಿಂಗಳಲ್ಲಿ ಕಾಯಿ ಪ್ರಾರಂಭ ಆಗುತ್ತೆ.
ಹ್ಞೂ
ಹಾಗಾಗಿ ಮತ್ತು ಇನ್ನೊಂದು ವಿಶೇಷವಾದ ಗುಣ ಇದ್ರದಂದರೆ ಇದು ವರ್ಷ ಪೂರ್ತಿ ನೀವು ಹಣ್ಣು ಹರಿಬೋದು, ವರ್ಷ ಪೂರ್ತಿ.
ಓಹೋ ಹಾಂ
ಒಂದು ಉದಾಹರಣೆಗೆ ಒಬ್ಬ ರೈತ ತನ್ನ ಮನೆಯಲ್ಲಿ ಏನಾದರೂ ಒಂದು ಆಕಳ ಎಮ್ಮೆ ಸಾಕಿದ್ದಂದ್ರೆ ಹ್ಯಾಂಗೆ ದಿನನಿತ್ಯ ಹಾಲು ಹಿಂಡ್ತಾನಲ್ಲ, ಆ ರೀತಿಯಾಗಿ ಈ ಹಣ್ಣು ಬೆಳೆದಂದ್ರೆ ದಿನನಿತ್ಯ ರೈತ ಹಣ್ಣುಗಳನ್ನು ಮಾರ್ಕೆಟ್ ಕಳಿಸಿ ದಿನನಿತ್ಯ ದುಡ್ಡು ಪಡಲಿಕ್ಕೆ ಸಾಧ್ಯ ಇದೆ ಈ ಹಣ್ಣಿನಿಂದ.
ಹ್ಞೂ ಹ್ಞೂ ಒಮ್ಮೆ ಹಣ್ಣು ಚಾಲು ಆತಂದರೆ ಪ್ರತಿನಿತ್ಯ ಹರಿಬಹುದು, ಒಂದು ದಿವ್ಸ ಬಿಟ್ಟು ಒಂದು ದಿವಸ.
ಯಾ ಒಂದು ದಿವ್ಸ ಬಿಟ್ಟು ಒಂದು ದಿವಸ, ಹಾಂ, ಮುನ್ನೂರ ಅರವತ್ತೈದು ದಿವಸ ಹಣ್ಣು ಹರಿಬೋದು.
ಹಾಂ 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 ಹಾಂ.
ಹ್ಞೂ
ಇಲ್ಲಿ ನಿರ್ವಹಣೆ ಬಗ್ಗೆ ಏನು ಹೇಳ್ತಾರೆ ರೈತರಿಗೆ? ನಿರ್ವಹಣೆ ಅಂತಂದರೆ ಈ ನೀರು ನಿರ್ವಹಣೆ ಇರ್ಬೋದು, ಅಥವಾ ಮುಂದೆ ಗಿಡಗಳ ಒಂದು ಬೆಳವಣಿಗೆ ಹಂತದಲ್ಲಿ ಬೇರೆ ಬೇರೆ ಏನೋ ಒಂದು ಮುನ್ನೆಚ್ಚರಿಕೆಗಳನ್ನು ತಗೋಬೇಕಾಗತ್ತೆ.
ಹಾಂ, ಮುನ್ನೆಚ್ಚರಿಕೆ ನಾ ಈಗಾಗಲೇ ಹೇಳಿದೆಲ್ಲ, ಇದು ಭಾಳ ಸಲೀಸವಾಗಿ ಬೆಳೆಯುವಂಥ ಗಿಡ ಗಿಡ ರೈತರು ಹೆಚ್ಚಿನ ತಲೆಯನ್ನು ಕೆಡಿಸ್ಕೋಬೇಕಾಗಿಲ್ಲ.
ಹ್ಞೂ ಹ್ಞೂ
ವಾರಕ್ಕೊಂದ್ಸಲ ನೀರು ಕೊಟ್ಟರೆ ಸಾಕು.
ಹ್ಞೂ
ಆಮೇಲೆ ವರ್ಷಕ್ಕೊಂದ್ಸಲ ಚಟ್ನಿ ಮಾಡಬೇಕು.
ಹ್ಞೂ ಹ್ಞೂ
ಅದು ಎರಡೇ ಎರಡು ಕೆಲಸ. ಅದರ ಜೊತೆಗೆ ರೋಗ ಇಲ್ಲ, ಆಮೇಲೆ ಕೀಟ ಇಲ್ಲ.
ಹ್ಞೂ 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 ಹ್ಞೂ
ಒಂದೇ ಒಂದು ಇದಕ್ಕೆ ಸಮಸ್ಯೆ ಅಂದರೆ ಕಡಿಮೆ ಕ್ಷೇತ್ರದಲ್ಲಿ ಏನಾದರೂ ನಾಟಿ ಮಾಡಿದ್ರಂದರೆ ಸ್ವಲ್ಪ ಈ ಹಕ್ಕಿಗಳ ಕಾಟ ಸ್ವಲ್ಪ ಇರ್ತದೆ, ಕಾಟ ಇರ್ತದೆ.
ಹಕ್ಕಿಗಳ ಕಾಟ. ಹ್ಞೂ ಹ್ಞೂ
ಆದರೆ ಹೆಚ್ಚು ಹೆಚ್ಚಿನ ಕ್ಷೇತ್ರದಲ್ಲಿ ಬೆಳೆದ್ರೆ ಅಷ್ಟು ಕಾಟಿಲ್ಲ, ತೊಂದರೆ ಆಗಲ್ಲ.
ಅಷ್ಟೇನು ಅಷ್ಟು ತೊಂದರೆ ಆಗೋದಿಲ್ಲ.
ಒಂದು ಎಕರೆ ಅರ್ಧ ಎಕರೆ ಬೆಳೆದ್ರೆ ಸ್ವಲ್ಪ ಹಕ್ಕಿಗಳ ಕಾಟ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಹೆಚ್ಚಿನ ಕ್ಷೇತ್ರದಲ್ಲಿ ನೀವು ಏನಾದರೂ ಬೆಳೆದಿದ್ದೆ ಆದರೆ ಹಕ್ಕಿಗಳ ಕಾಟ ಸಹ ಕಡಿಮೆ. ಹಕ್ಕಿಗಳ ಕಾಟ ಇದ್ದರೂ ಸಹ ಇವತ್ತು ಹಕ್ಕಿಗಳನ್ನು ಬರದೇ ಆಗಿರುವಂಥ ಒಂದು ಜಾಳಿಗಳು ಬರ್ತಾ ಇದ್ದಾವೆ.
ಹ್ಞೂ
ಎಷ್ಟೋ ಜನ ರೈತರು ಅಂಥವ್ರು ಹಾಕ್ತಾ ಇದ್ದಾರೆ.
ಹ್ಞೂ
ಆದ್ದರಿಂದ ಈ ಹಣ್ಣಿಗೆ ಯಾಕೆ ನಾನು ಒಂದು ಬೆಳಿಬೇಕು ರೈತರು ಅಂತ ಒತ್ತಾಯ ಮಾಡ್ತಾ ಇದ್ದೀನಿ ಅಂದರೆ, ಇದು ಎಷ್ಟೇ ಕಷ್ಟದ ಕೆಲಸ ಸಮಯದಲ್ಲಿ ಸಹ ರೈತನಿಗೆ ಒಳ್ಳೆಯ ಸಹಾಯ ಮಾಡಿ ಸರಾಸರಿ ಒಂದು ಎಕರೆಗೆ ಎಷ್ಟು ಒಂದು ಎರಡು ವರ್ಷ ನಂತರ ಸರಾಸರಿ ಎಲ್ಲ ಖರ್ಚು ಹೋಗಿ ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ಒಂದು ಎಕರೆಗೆ ಬರ್ತದೆ ಲಾಭ.
ಹ್ಞೂ ಒಂದು ಎಕರೆಗೆ
ಒಂದು ಎಕರೆ ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ಒಂದು ಎಕರೆಗೆ ಲಾಭ ಎರಡು ವರ್ಷ ನಂತರ.
ಹ್ಞೂ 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 ಹ್ಮ್ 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 ಹ್ಮ್
ಈಗ ಬೇಕಾದರೆ ರೈತರು ಉದಾಹರಣೆ ಹೇಳ್ತೀನಿ, ಬಳ್ಳಾರಿ ಜಿಲ್ಲೆಯ ಕುರುಗೋಡದಲ್ಲಿ ಹೋಗಿ ನೋಡಿಬಿಟ್ರೆ ಅಲ್ಲಿ ಪ್ರತಿ ದಿವಸ ಒಂದು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಟನ್ನು ಹಣ್ಣು ಚೆನ್ನೈಗೆ ಹೋಗುತ್ತದೆ, ಹೈದ್ರಾಬಾದ್ಗೆ ಹೋಗುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ವರ್ಷದಲ್ಲಿ ಅಲ್ಲಿ ಸುಮಾರು ನಾನ್ನೂರಿಂದ ನಾನ್ನೂರ ಐವತ್ತು ಕೋಟಿ ರೂಪಾಯಿ ವ್ಯವಹಾರ ಆಗ್ತದೆ ಅಲ್ಲಿ ವ್ಯವಹಾರ ಆಗ್ತಾಯಿದೆ.
ಹ್ಮ್ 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 ಹ್ಮ್
ಅಲ್ಲೇ ರೈತರು ಎಲ್ಲರೂ ಕೂಡಿ ಅಲ್ಲೇ ಪ್ಯಾಕಿಂಗ್ ಮಾಡಿ ಕಳಿಸ್ತಾ ಇದ್ದಾರೆ.
ಹ್ಮ್ ಓಹೋ ಹೋ
ಆದರೆ ಇನ್ನೊಂದು ವಿಶೇಷವಾದ ತಿಳ್ಕೊಬೇಕು ರೈತರು, ಈ ಹಣ್ಣು ಬೇರೆ ಹಣ್ಣಿನಂತೆ ಅಲ್ಲ, ಭಾಳ ಡೆಲಿಕೇಟು, ಭಾಳ ನಾಜೂಕಿದು, ಕೆಡ್ತದೆ.
ಹಾಂ ಹಾಂ ಡೆಲಿಕೇಟ್, ಬೇಗ ಬೇಗ ಇದಾಗದಂತ. ಹಾಂ ಹ್ಞೂ ಹ್ಞೂ
ಬರೀ ಎರಡೇ ದಿವಸ, ಮೂರನೇ ದಿವಸ ಈ ಹಣ್ಣು ಸಿಕ್ಕರೆ ಸಿಗಲ್ಲ. ಆದ್ದರಿಂದ ರೈತರು ಒಂದು ಕಾಳಜಿ ಏನು ಮಾಡ್ಬೇಕಂದ್ರೆ, ಒಂದು ಕೆಲಸ ಏನು ಮಾಡ್ಬೇಕಂದ್ರೆ, ಅವರು ಹಣ್ಣುಗಳನ್ನು ಕಟಾವು ಮಾಡಿದ ಮೇಲೆ ಅವ್ರ ಹೊಲದಲ್ಲೇ ಇವುಗಳನ್ನು ಪ್ಯಾಕಿಂಗ್ ಮಾಡಿ ಕಳಿಸಿದ್ರೆ ಹೆಚ್ಚಿನ ಲಾಭ ಪಡಲಿಕ್ಕೆ ಸಾಧ್ಯ ಇದೆ. ಈಗಾಗಲೇ ನೂರಕ್ಕೂ ನೂರು ರೈತರು ಯಾರು ಅಂಜೂರನ್ನು ಬೆಳೀತಾ ಇದ್ದಾರೆ, ತಮ್ಮದೇ ಆದ ಒಂದು ಹೆಸರಲ್ಲಿ ತಮ್ಮದೇ ಆದ ಒಂದು ಪ್ಯಾಕಿಂಗ್ ಮಾಡಿ ಇವತ್ತು ಮಾರುಕಟ್ಟೆಗೆ ಕಳಿಸ್ತಾ ಇದ್ದಾರೆ.
ಹ್ಞೂ
ಒಳ್ಳೆ ರೇಟ್ ಸಿಗ್ತಾ ಇದೆ. ಒಳ್ಳೆ ಪ್ಯಾಕಿಂಗ್ ಮಾಡಿದಾಗ ರೈತರಿಗೆ ನೂರು ರೂಪಾಯಿ ಸಿಗ್ತಾ ಇದೆ, ಪ್ಯಾಕಿಂಗ್ ಇಲ್ಲ ಅಂದರೆ ಮೂವತ್ತು ರೂಪಾಯಿ ಸಿಗ್ತಾ ಇದೆ.
ಹ್ಞೂ ಓಹೋ ಹ್ಞೂ ಎವರೇಜ್ ಆಗಿ ಒಂದು ನಮ್ಮ ವರ್ಷಾಂತ್ಯ ಎಷ್ಟು ಒಂದು ಕೆ ಜಿಗೆ ಎಷ್ಟು ರೇಟ್ ಸಿಗತ್ತೆ ಇದರಲ್ಲಿ ಎವರೇಜ್ ರೇಟು?
ಹ್ಞೂ ಎವರೇಜ್ ರೇಟು ನಾನು ಹೇಳ್ತೀನಿಲ್ಲ, ಪ್ಯಾಕಿಂಗ್ ಮಾಡಿದ್ರೆ ನಿಮಗೆ ಐವತ್ತು ಅರವತ್ತು ಎಪ್ಪತ್ತು ರೂಪಾಯಿ ಸಿಗುತ್ತೆ.
ಹ್ಞೂ ಹ್ಞೂ
ಪ್ಯಾಕಿಂಗ್ ಮಾಡಲಿಕ್ಕಂದ್ರೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಸಿಗುತ್ತದೆ, ಇಷ್ಟೇ, ಹೆಚ್ಚಿಗೆ ಸಿಗಲ್ಲ.
ಹ್ಞೂ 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 ಹಾಂ ಹ್ಞೂ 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 ಇದೆ.
ಅಂದರೆ ರೇಟ್ ಇಲ್ಲ ಅಂತಲ್ಲ, ರೇಟ್ ಇದೆ. ಡೆಲಿಕೇಟ್ ಇರೋದ್ರಿಂದ, ನಾಜೂಕ್ ಇರೋದ್ರಿಂದ ಅದನ್ನು ಸರಿಯಾಗಿ ಪ್ಯಾಕಿಂಗ್ ಮಾಡಿದ್ರೆ ಅಂದ್ರೆ ನೀವು ಡಬಲ್ ರೇಟ್ ತೊಗೊಳಕ್ಕೆ ಸಾಧ್ಯ ಇದೆ.
ಹ್ಞೂ ಹಾಂ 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 ಈಗ ಈ ಅಂಜೂರು ನೀವು ಹೇಳಿದ್ರೆ ಹತ್ತು ಬೈ ಹತ್ತು ಒಂದು ಸಾಲಿಂದ ಸಾಲಿಗೆ ಅಡಿ ಅಂತರ ಇರುತ್ತೆ.
ಹಾಂ,
ಇದರಲ್ಲಿ ಏನಾದರೂ ಮಿಶ್ರ ಬೆಳೆಗಳನ್ನು ಬೆಳೀಲಿಕ್ಕೆ ಸಾಧ್ಯತೆ ಇದೆ ಅಥವಾ ಅಂಜೂರು ಅಷ್ಟೇ ಬೆಳೆದು ಒಳ್ಳೇದಂತಾರೆ ಹೇಗೆ?
ಇದು ಅಂಜೂರ ಅಷ್ಟೇ ಬೆಳೆದ್ರೆ ಒಳ್ಳೆಯದು.
ಹ್ಞೂ
ಯಾಕಂದರೆ ಗಿಡ ಭಾಳ ವೇಗವಾಗಿ ಬೆಳೀತದೆ, ಆಮೇಲೆ ಬೇಗ ಅದು ಒಂದು ಗಿಡಕ್ಕೊಂದಕ್ಕೊಂದು ಕುಡ್ಕೊಳ್ತದೆ.
ಓಹೋ ಹ್ಞೂ
ಅದು ಒಂದು ಮಾತು ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ, ಅಂಜೂರ ಹಣ್ಣನ್ನು ಇತರೆ ಹಣ್ಣಿನ ಬೆಳೆಗಳಿಗೆ ಮಾವು, ಸಪೋಟ, ಲಿಂಬೆ ಇಂಥ ಒಂದು ಹಣ್ಣಿನ ತೋಟದಲ್ಲಿ ಮಿಶ್ರ ಬೆಳೆಯಾಗಿ ಬೆಳೀಲಿಕ್ಕೆ ಸಾಧ್ಯ ಇದೆ.
ಹ್ಞೂ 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 ಮಿಶ್ರ ಮಿಶ್ರ ಬೆಳೆಯಾಗಿ.
ಮಿಶ್ರ ಬೆಳೆ ಇದು ಮುಖ್ಯ ಬೆಳೆ ಅಲ್ಲ.
ಹ್ಞೂ ಹ್ಞೂ ಉಪಬೆಳೆಯಾಗಿದು ನಡುವೆ ನಡುವೆ
ಮಾವು ಮುಖ್ಯ ಬೆಳೆ ಇದ್ದರೆ ಇದನ್ನು ಮಿಶ್ರ ಬೆಳೆಯಾಗಿ ಬೆಳೀಲಿಕ್ಕೆ ಸಾಧ್ಯ ಇದೆ. ಅದು ನಡುಬರ್ಕೆ ಬೆಳೆ, ನಡುವೆ ಬೆಳೀಲಿಕ್ಕೆ ಅದಕ್ಕೆ ಅನುಕೂಲ ಇದೆ. ಯಾಕಂದರೆ ಪ್ರತಿ ವರ್ಷ ನಾವು ಚಾಟ್ನಿ ಮಾಡೋದ್ರಿಂದ ಗಿಡಕ್ಕೆ ಅಷ್ಟು ನಾವು ಬೆಳವಣಿಗೆಗೆ ನಾವು ಬಿಡಲ್ಲ.
ಹ್ಞೂ ಹ್ಞೂ ಬಿಡೋದಿಲ್ಲ.
ಹ್ಞೂ
ಹೌದು. ಹ್ಞೂ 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 ವಿಶೇಷವಾಗಿ ಇದರಲ್ಲಿ ಈ ನೋಡ್ತಿದ್ವಿ ಮಾರ್ಕೆಟ್ನಲ್ಲೆಲ್ಲ ಹಣ್ಣು ಬಂದಿರ್ತವೆ, ಭಾಳಷ್ಟು ಹಣ್ಣುಗಳು ಒಡೆದು ಬಿಟ್ಟಿರ್ತವೆ, ಇದಾಗಿರ್ತವೆ, ನೋಡಲಿಕ್ಕೆ ಮೆತ್ತಗಾಗಿರ್ತವೆ. ರೈತರಿಗೆ ಯಾವ ಕೊಯ್ಲು ಮಾಡ್ತಕ್ಕಂಥ ಒಂದು ಅವಧಿ ಅಥವಾ ಸಮಯ ಹೇಗೆ ಕೊಯ್ಲು ಮಾಡ್ಬೇಕು, ಅದನ್ನು ಯಾವ ಹಣ್ಣಿನ ಲಕ್ಷಣಗಳು ನೋಡಿ ಕೊಯ್ಲು ಮಾಡೋದು ಒಳ್ಳೇದಂತಿರ್ತಾವೆ?
ಇಲ್ಲ ಸರ್, ಇದೇನಾಗುತ್ತೆ, ರೈತರು ತೋಟದಲ್ಲಿ ಕರೆಕ್ಟಾಗಿ ಕಟಾವು ಮಾಡಿರ್ತಾರೆ, ಅದು ಏನು ಸಮಸ್ಯೆ ಇಲ್ಲ.
ಹ್ಞೂ
ಭಾಳ ಜನ ರೈತರು ಕರೆಕ್ಟ್ ಟೈಮದಲ್ಲಿ ಕಟಾವು ಮಾಡಿರ್ತಾರೆ.
ಹ್ಞೂ
ನಾನು ಈಗಾಗಲೇ ಹೇಳ್ದಲ್ಲ, ಇದು ಭಾಳ ನಾಜೂಕು ಹಣ್ಣು, ಎರಡೇ ಬರೀ ನಿಮ್ಗೆ ಕೆಟ್ಟೋಗ್ಬಿಡುತ್ತೆ, ಅಷ್ಟು ಮೆತ್ತಗಿರುತ್ತೆ.
ಹ್ಞೂ ಅಷ್ಟು ಮೆತ್ತಗಿರುತ್ತೆ ಭಾಳದು. ಹ್ಞೂ
ಆದ್ದರಿಂದ ನೀವು ರೈತರು ಹೊಲದಲ್ಲೇ ಪ್ಯಾಕಿಂಗ್ ಮಾಡಿ ಕಳಿಸಿದ್ದಕ್ಕೆ ಭಾಳ ಒಳ್ಳೆ ಬೆಲೆ ಇದೆ. ಅದು ಒಂದು ಭಾಳ ದಿವಸವರೆಗೆ ಒಂದು ಇಡಬಹುದು.
ಹ್ಞೂ ಹ್ಞೂ
ಇನ್ನೊಂದು ಹೇಳ್ತೀನಿ, ಒಂದು ಸಾರಿ ತಿಳ್ಕೊಬೇಕು, ಇವತ್ತು ತಮಗೆಲ್ಲರಿಗೂ ಗೊತ್ತಿದೆ, ಇವತ್ತು ನಮಗೆಲ್ಲರಿಗೆ ಆರೋಗ್ಯದ ಕಡೆ ಹೆಚ್ಚು ಗಮನ ಇದೆ. ನಾವೆಲ್ಲರೂ ಭಾಳ ಆರೋಗ್ಯವಂತರಾಗಿರಬೇಕು ಅಂತ ಎಲ್ಲರಿಗೂ ಇವತ್ತು ಅದಕ್ಕೋಸ್ಕರ ಕಾಯಿಪಲ್ಯ ತಿನ್ನಬೇಕು, ಹಣ್ಣು ತಿನ್ನಬೇಕು ಅಂತ ಎಲ್ಲರಲ್ಲಿ ಒಂದು ಆ ಒಂದು ಪ್ರ ಪ್ರಜ್ಞೆ ಬರ್ತಾ ಇದೆ.
ಹೌದು. ಹ್ಞೂ ಎಲ್ಲರಲ್ಲೂ ಅರಿವು ಬರ್ತಾ ಇದೆ, ಎಲ್ಲ ಪ್ರಜ್ಞೆ ಬರ್ತಾ ಇದೆ. ಹೌದು.
ಅಂಥ ಒಂದು ಸಮಯದಲ್ಲಿ ನಾನು ಹೇಳ್ತೀನಿ, ಅತಿ ಶ್ರೇಷ್ಠವಾದ ಹಣ್ಣು ಅಂದರೆ ಅಂಜೂರು.
ಅಂಜೂರು. ಹ್ಮ್ ಹ್ಮ್ ಹ್ಮ್
ಅತಿ ಶ್ರೇಷ್ಠ ಎಲ್ಲ ಹಣ್ಣುಗಳಲ್ಲಿ ಅತಿ ಶ್ರೇಷ್ಠವಾದ ಹಣ್ಣು ಅಂದರೆ ಅಂಜೂರು.
ಹ್ಮ್
ಶ್ರೇಷ್ಠ ಯಾವ ದೃಷ್ಟಿಯಿಂದ ಅಂದರೆ ಆರೋಗ್ಯ ದೃಷ್ಟಿಯಿಂದ.
ಹ್ಮ್
ಯಾಕಂದರೆ ಈ ಹಣ್ಣು ನಾವು ಹೇಳ್ತೇವೆ, ಸಾಮಾನ್ಯವಾಗಿ ಯಾವುದೇ ಒಬ್ಬ ಮನುಷ್ಯನಿಗೆ ಆರಾಮ್ ತಪ್ಪಿದ್ರೆ ಸೇಬು ಹಣ್ಣು ತಿನ್ಬೇಕಂತ ಹೇಳ್ತಾರೆ.
ಸೇಬು ಹಣ್ಣು ಕೊಡ್ತಾರೆ. ಹೌದು, ಸೇಬು ಹಣ್ಣು.
ಸೇಬು ಹಣ್ಣು ತಿನ್ಬೇಕು ಡಾಕ್ಟರ್, ಇಲ್ಲ ಅಂದ್ರೆ ಬಡವರಿದ್ರೆ ಬಾಳೆಹಣ್ಣು ಕೊಡ್ತಾರೆ.
ಹ್ಞೂ ಹ್ಮ್
ಆ ಯಾಕೆ ಕೊಡ್ತಾರೆ ಅಂದ್ರೆ ಆ ಹಣ್ಣುಗಳು ತಿಂದ್ರೆ ಬೇಗ ಆರೋಗ್ಯವಂತ ಆಗ್ತಾನೆ, ಅವನ ಆರೋಗ್ಯ ಸುಧಾರಿಸ್ತದಂತ ಹೇಳಿ.
ಹ್ಮ್ ಹ್ಮ್
ಅದು ಅದು ಬಿಟ್ಟರೆ ಏನಿಲ್ಲ. ಅದೇ ರೀತಿಯಾಗಿ ಅನ್ ಇವೆರಡು ಹಣ್ಣಿಗಿಂತ ಶ್ರೇಷ್ಠವಾದದ್ದು ಅಂಜೂರು.
ಅಂಜೂರು.
ಇವೆರಡು ಹಣ್ಣಿಗಿಂತ ಶ್ರೇಷ್ಠವಾದದ್ದು ಅಂಜೂರು.
ಹ್ಮ್ ಹ್ಮ್
ಅಂದರೆ ಯಾರಿಗೆ ಆರೋಗ್ಯವಾಗಿ ಇರೋದಿಲ್ಲ, ಆರೋಗ್ಯ ತೊಂದರೆ ಇರ್ತದೆ, ದಿನನಿತ್ಯ ನೀವು ಅಂಜೂರು ಹಣ್ಣು ತಿಂದಿದ್ದೇ ಆದರೆ ಒಂದರ ಒಂದು ತಿಂಗಳಲ್ಲಿ ನಿಮ್ಮ ಆರೋಗ್ಯದಲ್ಲಿ ಬದಲಾವಣೆ ಕಾಣಲಿಕ್ಕೆ ಸಾಧ್ಯ ಇದೆ.
ಓಹೋ ಹ್ಮ್
ಯಾಕಂದರೆ ಇದರಲ್ಲಿ ಹೆಚ್ಚಿನ ನಾರಿನ ಅಂಶ ಇದೆ, ಹೆಚ್ಚಿನ ಒಂದು ಕ್ಯಾಲ್ಸಿಯಂ ಇದೆ, ಅದನ್ನು ನಿಯಾಸಿನ್ ಅಂತೇಳಿ ಒಂದು ಕರಿತೀವಿ, ರೈಬೋಫ್ಲೇವಿನ್ ಅಂತ ಕರಿತೀವಿ, ಕ್ಯಾಲ್ಸಿಯಂ ಅಂತ ಕರಿತೀವಿ.
ಹ್ಮ್
ಇವೆಲ್ಲ ಗುಣ ಒಂದು ಪೋಷಕಾಂಶಗಳು ಇದರಲ್ಲಿ ಇರೋದ್ರಿಂದ ಇದು ಅತಿ ಶ್ರೇಷ್ಠವಾದ ಹಣ್ಣು.
ಹ್ಮ್ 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 ಹ್ಮ್
ಇದಕ್ಕೆ ಹಣ್ಣುಗಳಲ್ಲಿ ಮೊದಲನೇ ಸ್ಥಾನ ಇದೆ ಆರೋಗ್ಯ ದೃಷ್ಟಿಯಿಂದ.
ಓಹೋ ಹ್ಮ್ ಹ್ಮ್ ಈಗ ರಾಸಾಯನಿಕ ಸಾಕಷ್ಟು ಹಣ್ಣು ಬೇಸಾಯ ಆಗಿರ್ಬೋದು, ತರಕಾರಿಯಲ್ಲಿ ಸಾಕಷ್ಟು ರೈತರು ರಾಸಾಯನಿಕವನ್ನು ಬಳಸ್ತಿದ್ದಾರೆ. ತಿನ್ನಲಿಕ್ಕೆ ಜನ ಭಾಳಷ್ಟು ಹೆದರ್ತಾ ಇರ್ತಾರೆ.
ಹೌದ್ರಿ,
ಈ ಮಾವಿನ ಹಣ್ಣು ಇರ್ಬೋದು, ದಾಳಿಂಬೆ ಹಣ್ಣು ಇರ್ಬೋದು, ದ್ರಾಕ್ಷಿ ಇರ್ಬೋದು, ಇವಕ್ಕೆಲ್ಲ ಸಾಕಷ್ಟು ಒಂದು ರಾಸಾಯನಿಕ ಹಾಕೋದ್ರಿಂದ ಏನಪ್ಪ ಇದಕ್ಕೂ ರಾಸಾಯನಿಕ ಇದೆ ತಿನ್ನಬಾರ್ದು ಅಂತಕ್ಕಂಥದ್ದು. ಆ ದೃಷ್ಟಿಯನ್ನು ನೋಡಿದರೆ ಅಂಜೂರು ಏನು ಅನ್ಸುತ್ತೆ? ಹಾಂ ಹ್ಞೂ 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 ಹ್ಞೂ
ನಾ ನಾ ಹೇಳ್ದನಲ್ರಿ, ಇದಕ್ಕೆ ಕುತ್ತೇ ಇಲ್ಲ, ಇದಕ್ಕೆ ಯಾವುದೇ ತೊಂದರೆನೇ ಇಲ್ಲ.
ಧಾರಾಳವಾಗಿ ತಿನ್ಬೋದು ಇದನ್ನು.
ಧಾರಾಳವಾಗಿ ಯಾವುದ ಔಷಧಿ. ಈಗ ನೀವು ಉದಾಹರಣೆಗೆ ದ್ರಾಕ್ಷಿ ತಗೊಳ್ರಿ, ದ್ರಾಕ್ಷಿಗೆ ಎಷ್ಟು ಔಷಧಿ ಹೊಡೆದಿರ್ತಾರ ನಿಮ್ಗೆ ಗೊತ್ತೇ ಇಲ್ಲ, ರೈತನಿಗೆ ಲೆಕ್ಕ ಇರೋದಿಲ್ಲ.
ಹ್ಞೂ ಹೌದೌದು ಹೌದೌದು ಲೆಕ್ಕ ಇರೋದಿಲ್ಲ ಅದು.
ಆದ್ರೆ ಅಂಜೂರದಲ್ಲಿ ಎಷ್ಟು ಸಲ ಹೊಡೆದಿ ಅಂದ್ರೆ ಹೇಳೇ ಬಿಡ್ತಾನೆ ಎರಡು ನಿಮಿಷನಾಗ.
ಹ್ಞೂ
ಯಾಕಂದ್ರೆ ಅವ್ನು ಕಡಿಮೆ ಹೊಡೆದಿರ್ತಾನೆ.
ಹ್ಞೂ ಹ್ಞೂ
ಸರಿ, ಒಂದು ಎರಡು ಹೊಡೆದಿರ್ಬೇಕು ಸರ್, ಇಲ್ಲ ಸರ್ ಒಂದು ಮೂರು ಹೊಡೆದಿರ್ಬೇಕು ಸರ್ ತಾನು ಅಂಜ್ ಹಂಗೆ.
ಹ್ಞೂ ಹ್ಞೂ
ಅದೇ ನೀವು ದ್ರಾಕ್ಷಿಯಲ್ಲಿ ಸರ್ ಎಷ್ಟು ಹೊಡೆದಿನಿ ಗೊತ್ತಿಲ್ಲ ಸರ್, ಒಂದೇ ತಿಂಗಳಿಗೆ ಎಷ್ಟು ಹೊಡೆದೀನಿ ಸರ್ ಹೊಡೆದಿನಿ ಗೊತ್ತಿಲ್ಲ ಅಂತ ಅವಲ್ಲ.
ಹ್ಞೂ
ಅಂಥ ಒಂದು ಕಾರಣದಿಂದ ಇದು ನಾವು ಯಾವುದೇ ತೊಂದರೆ ಇಲ್ಲವಾಗಿ ನೇರವಾಗಿ ಇದನ್ನು ಸೇವನೆ ಮಾಡ್ಬೋದು
ಹ್ಞೂ ಇಲ್ಲಿ ಪ್ರಮುಖವಾಗಿದ್ದ ಸಮಸ್ಯೆಗಳು ಏನು? ಒಂದು ರೋಗಗಳು ಮುಖ್ಯವಾಗಿ ಬರ್ತವೆ ಸೀಸನ್ನಲ್ಲಿ. ಇದಕ್ಕೆ ರೋಗ ಇರ್ಬೋದು ಅಥವಾ ಕೀಟ ಬಾಧೆ ಪ್ರಮುಖವಾಗಿ ಸಮಸ್ಯೆ.
ಸರ್. ಇದರಲ್ಲಿ ಒಂದು ರಸ್ಟ್ ಅಂತ ಕರಿತೀವಿ, ಅದು ಒಂದು ಬಿಟ್ಟರೆ ಏನು ಬರಲ್ಲ.
ಹ್ಞೂ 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 ಹ್ಞೂ
ಆಮೇ ಅಂದರೆ ರೋಗ, ಅದನ್ನು ಇವಾಗ ನಾವು ನೀ ಭಾಳ ಒಂದು ಸಲೀಸಾಗಿ ಅದನ್ನು ಹತೋಟಿಗೆ ತರಬೋದು.
ಹ್ಞೂ
ಅದರ ಜೊತೆಗೆ ನಾವು ತ್ರಿಪ್ಸ್ ನುಸಿ ಅಂತ ಕರಿತೀವಿ, ಅದು ಹಣ್ಣಿನ ಮ್ಯಾಗ ಬರ್ತದೆ, ಅದು ಬಹಳ ಸಲೀಸಾಗಿ ಕಂಟ್ರೋಲ್ ಮಾಡ್ಬೋದು, ಹತೋಟಿ ಮಾಡ್ಬೋದು.
ಹ್ಞೂ ಹ್ಞೂ
ಇವು ಎರಡೇ ಎರಡು, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಇದರಲ್ಲಿ ತೊಂದರೆ, ಬೇರೆ ಏನು ತೊಂದರೆನೇ ಇಲ್ಲ ಇದರಲ್ಲಿ ಹಣ್ಣಿನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆದರೆ ನಾನು ಈಗ ಒಂದು ಹೇಳ್ತೀನಿ, ಈಗಾಗಲೇ Raichur ಜಿಲ್ಲೆಯ ಶಕ್ತಿನಗರದಲ್ಲಿ ಆ ರೈತರು ಪರಿಸರ ಪ್ರೇಮಿ ಅಂತೇಳಿ ಒಂದು ಸಂಘ ಮಾಡಿಕೊಂಡು ಸುಮಾರು ಅವರು ಟಾರ್ಗೆಟು ಸುಮಾರು ಐದು ಸಾವಿರ ಎಕರೆ ಟಾರ್ಗೆಟ್ ಇಟ್ಟಿದ್ದಾರೆ.
ಹ್ಞೂ ಓಹೋ
ಈಗಾಗಲೇ ಅವರು ಕೆಲವು ಹಳ್ಳಿಗಳನ್ನು ದತ್ತು ತೆಗೆದುಕೊಂಡಿದ್ದಾರೆ.
ಹ್ಞೂ ಕೂಡ್ಕೊಂಡು
ರೈತರೇ ರೈತರು ತಾವು ಕೂಡಿಕೊಂಡು ಸಂಘ ಮಾಡಿಕೊಂಡು ಸಂಸ್ಥೆ ಮಾಡಿಕೊಂಡು ಈಗಾಗಲೇ ಒಳ್ಳೆ ಪ್ಯಾಕಿಂಗ್ ಮಾಡಿ ಮಾರ್ಕೆಟ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಮುಂದಿನ ದಿನಗಳಲ್ಲಿ ನನಗನ್ನಿಸ್ತದೆ ಆ ಹಣ್ಣು ಬೇರೆ ದೇಶಕ್ಕೆ ಹೋಗಲಿಕ್ಕೆ ಪ್ರಾರಂಭ ಆಗತ್ತೆ ಅಂತ ನನ್ನ ಒಂದು ಆಸೆ.
ಹ್ಞೂ
ಈಗಾಗಲೇ ಅದರ ಆ ಒಂದು ದೃಷ್ಟಿಯಲ್ಲಿ ರೈತರು ಪ್ರಯತ್ನ ಮಾಡ್ತಾ ಇದ್ದಾರೆ.
ಮಾಡ್ತಾಯಿದ್ದಾರೆ.
ಯಾಕೆ ಹೇಳ್ತಾ ಇದ್ದೀನಂದರೆ, ಮುಂದಿನ ದಿನಗಳಲ್ಲಿ ಅಂಜೂರನ್ನು ಒಣಗಿಸೇ ತಿನ್ನಬೇಕಂತ ಎಲ್ಲರ ಭಾವನೆ ಇತ್ತು.
ಹ್ಞೂ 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 ಹ್ಞೂ
ಆದರೆ ಜಗತ್ತಿನಾದ್ಯಂತ ಇವತ್ತು ಅಂಜೂರನ್ನು ನಾವು ತಾಜಾವಾಗಿ ತಿನ್ನಬೇಕು ಅಂತೇಳಿ ಎಲ್ಲರೂ ಬಯಸ್ತಾ ಇದ್ದಾರೆ.
ಹೌದು.
ಅದರ ಅರ್ಥ ಇಷ್ಟೇ, ಯಾರು ತಾಜಾ ಬೆಳೀತಾರೆ ಅವ್ರಿಗೆ ಹೆಚ್ಚು ಲಾಭ ಬರುತ್ತೆ, ಹೆಚ್ಚಿನ ಒಂದು ಮಾರ್ಕೆಟ್ ಸಿಗುತ್ತೆ.
ಹ್ಞೂ
ಅದರ ಜೊತೆಗೇನೆ ತಮಗೆಲ್ಲರಿಗೂ ಬರಬೇಕು, ಜಗತ್ತಿನಲ್ಲೇ ಭಾಳ ಸಲೀಸವಾಗಿ ಬೆಳೆಯುವ ಅಂಜೂರನ್ನು ನಮ್ಮ ದೇಶದಲ್ಲಿ ಬೆಳೀಲಿಕ್ಕೆ ಸಾಧ್ಯ ಇದೆ.
ಹ್ಞೂ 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 ಹ್ಞೂ
ಈಗ ನಾನು ಉದಾಹರಣೆಗೆ ಹೇಳ್ತೀನಿ, ಜಗತ್ತಿನಲ್ಲಿ ನಂಬರ್ ಒನ್ ದೇಶ ಅಂದರೆ ಟರ್ಕಿ.
ಟರ್ಕಿ ಹ್ಞೂ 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 ಅಂಜೂರಣ್ಣಿಗೆ
ಟರ್ಕಿ ಅಂಜೂರ ಹಣ್ಣಲ್ಲಿ ಅಲ್ಲಿ ಹೋಗಿಬಿಟ್ರೆ ಅವ್ರ ತಳಿಗಳೇ ಬೇರೆ, ಅವ್ರಿಗೆ ಆ ತಳಿಗಳಿಗೆ ಪರಾಗಸ್ಪರ್ಶ ಮಾಡಿಸ್ಬೇಕು, ಅದು ಭಾಳ ತೊಂದರೆ ಇದೆ ಅಲ್ಲಿ.
ಹ್ಞೂ ಓಹೋ ಹೋ ಹ್ಞೂ
ನಮ್ಮ ದೇಶದಲ್ಲಿ ಪರಾಗಸ್ಪರ್ಶ ಮಾಡೋದೇ ಬೇಕಾಗಿಲ್ಲ, ನೈಸರ್ಗಿಕ ಹಣ್ಣು ತಯಾರಾಗ್ತವೆ, ಮಾರ್ಕೆಟ್ ಮಾಡ್ಬೋದು.
ನೈಸರ್ಗಿಕವಾಗಿ ಬರ್ತದೆ ಇಲ್ಲಿ. ಹ್ಞೂ
ನಾನು ಈಗ ಯಾಕೆ ಹೇಳ್ತೀನಿ ಅಂದರೆ, ನಾನು ಹತ್ತೊಂಬತ್ತು ನೂರ ತೊಂಬತ್ತೈದು ಮತ್ತು ಎರಡು ಸಾವಿರದ ಹದಿನೈದರಲ್ಲಿ ಈ ಅಂಜೂರು ಹಣ್ಣಿನ ವಿಷಯದಲ್ಲಿ ನಾನು ಕಾನ್ಫರೆನ್ಸ್ಗೆ ಹೋಗಿದ್ದೆ.
ಹ್ಞೂ ಹ್ಞೂ
ಈಗ ಎರಡು ಸಾವಿರದ ಹದಿನೈದರಲ್ಲಿ ಹೋದಾಗ ನಾನು ಎರಡು ಸಾವಿರ ಅದು ಹತ್ತೊಂಬತ್ತು ತೊಂಬತ್ತೈದು ನೋಡಿದಾಗ ಎರಡು ಸಾವಿರದ ಹದಿನೈದರಲ್ಲಿ ಜಗತ್ತಿನಾದ್ಯಂತ ತಾಜಾ ಹಣ್ಣುಗಳಿಗೆ ಭಾಳ ಬೇಡಿಕೆ ಬರ್ತಾ ಇದೆ.
ಹ್ಞೂ
ವಿಶೇಷವಾಗಿ ಚೈನಾ ಇದರಲ್ಲಿ ಮುಂದುವರಿತಾ ಇದೆ ಭಾಳ. ಅದು ಚೈನಾಕ್ಕೆ ಅಂಜೂರದಲ್ಲಿ ಬರೀ ಎರಡೇ ವರ್ಷ ಅವ್ರ ಇತಿಹಾಸ, ಆದರೆ ಜಗತ್ತಿನಲ್ಲಿ ನಂಬರ್ ಒನ್ ಆಗಬೇಕಂತೇಳಿ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಕ್ಷೇತ್ರವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬೆಳಿಬೇಕು, ಸಂಶೋಧನೆ ಪ್ರಾರಂಭ ಮಾಡಿದ್ದಾರೆ, ಹೆಚ್ಚು ಹೆಚ್ಚು ಸಂಶೋಧನೆ ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ಈ ಹಣ್ಣಿಗೆ ಮುಂದಿನ ದಿನಗಳಲ್ಲಿ ಭಾಳ ಬೇಡಿಕೆ ಬರುತ್ತೆ, ಬಂದೇ ಬರುತ್ತೆ.
ಹ್ಞೂ
ಆದ್ದರಿಂದ ಈಗಿಂದ ನಾವು ಪ್ರಾರಂಭ ಮಾಡಬೇಕು ಅಂತೇಳಿ ಇವತ್ತು ಎಲ್ಲರೂ ಪ್ರಯತ್ನ ಮಾಡ್ತಾ ಇದ್ದಾರೆ.
ಈಗ ಉತ್ಪಾದನೆ ಆದಮೇಲೆ ಮಾರುಕಟ್ಟೆಗೆ ಏನು ತೊಂದರೆ ಇಲ್ಲ, ಸಾಕಷ್ಟು ಮಾರುಕಟ್ಟೆಗಳದಾವ ಇದಕ್ಕೆಲ್ಲ.
ಮಾರುಕಟ್ಟೆ ತೊಂದರೆ ಇಲ್ಲ ಸರ್, ತಮಗೆಲ್ಲ ಗೊತ್ತಿರಬೇಕು ಸರ್.
ಹ್ಞೂ ಹ್ಞೂ
ನಾನು ನೋಡಿ, ನೀವು ನೋಡಿದ್ರಿ, ಒಂದು ಐದಾರು ವರ್ಷಗಳಿಂದ Raichur ದಲ್ಲಿ ಬರೀ ಒಂದು ಕ್ವಿಂಟಲ್ ಎರಡು ಕ್ವಿಂಟಲ್ ಅಂಜೂರು ಮಾರಾಟ ಆಗ್ತಿರ್ಬೇಕು, ನಾವು ನೋಡೀವಿ.
ಹ್ಞೂ ಹ್ಞೂ
ಇವತ್ತು ಹೋರಿ ನೀವು ಪ್ರತಿ ದಿವಸ ಟನ್ ಗಟ್ಟಲೆ ಮಾರಾಟ ಆಗ್ತಾ ಇದೆ, ಟನ್ ಗಟ್ಟಲೆ, ಕ್ವಿಂಟಲ್ ಅಲ್ಲ, ಪ್ರತಿ ದಿವಸ Raichur ಪಟ್ಟಣದಲ್ಲೇ ಟನ್ ಗಟ್ಟಲೆ ಇವತ್ತು ಅಂಜೂರ ಹಣ್ಣು ಮಾರಾಟ ಆಗ್ತದೆ.
ಹ್ಞೂ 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 ಹ್ಞೂ
ಅರ್ಥ ಎಷ್ಟೇ, ಐದಾರು ವರ್ಷಗಳಿದ್ದ ಹಿಂದೆ ಇದ್ದಕ್ಕೆ ಇವತ್ತಿದ್ದಕ್ಕೆ ಹೋಲಿಸಿದಾಗ ಹೆಚ್ಚು ಪ್ರಮಾಣದಲ್ಲಿ ಇವತ್ತು ಅಂಜೂರ ಹಣ್ಣನ್ನು ಜನ ಸೇವನೆ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಒಳ್ಳೆಯ ಬದಲಾವಣೆ.
ಹ್ಞೂ ಇನ್ನು ಕೊನೆಯದಾಗಿ ರೈತರಿಗೆ ಅಂಜೂರನ್ನು ಬೆಳಿಬೇಕನ್ನೋರು, ಈಗಾಗಲೇ ಬೆಳೀತಾ ಇದ್ದವರಿಗೆ ಏನು ತಮ್ಮ ಕಿವಿ ಮಾತು?
ನಾನೇನು ಹೇಳ್ತೀನಲ್ಲ ಸರ್, ಇದ್ರದ್ದು ಈ ಅಂಜೂರ ಹಣ್ಣನ್ನು ಯಾಕೆ ಬೆಳಿಬೇಕಂದ್ರೆ ಎರಡೇ ಎರಡು ಮಾತು ಹೇಳಕ್ಕೆ ಬಯಸ್ತೇನೆ. ಒಂದು, ಇದು ಬರ ನಿರೋಧಕ ಶಕ್ತಿ ಇದೆ ಇದರಲ್ಲಿದೆ, ಅದರಿಂದ ನೀರಿನ ಪ್ರಮಾಣ ಕಡಿಮೆ ಇದ್ದಂಥ ರೈತರು ಬೆಳಿಬೋದು. ಎರಡನೇದ್ದು, ಇದರಲ್ಲಿ ಹೆಚ್ಚು ಕೀಟ ಮತ್ತು ರೋಗ ಇಲ್ಲ.
ಹ್ಞೂ.
ಮೂರನೇದ್ದು, ಹಚ್ಚಿದ ಮೊದಲನೇ ವರ್ಷದಲ್ಲಿ ಫಲ ಬಿಡುತ್ತೆ, ಮೊದಲನೇ ವರ್ಷ ನಿನಗೆ ಫಲವನ್ನು ಕೊಡುತ್ತೆ. ನಾಲ್ಕನೇದ್ದು, ಒಂದು ಸಲ ಹಣ್ಣು ಕೊಡ್ಲಿಕ್ಕೆ ಚಾಲ ಅಂದರೆ ಮುನ್ನೂರ ಅರವತ್ತೈದು ದಿವಸ ವರ್ ವರ್ಷ ಪೂರ್ತಿ ನಿನಗೆ ಹಣ್ಣನ್ನು ಕೊಡುತ್ತೆ. ಅಂದರೆ ಲಾಭ ಪ್ರತಿ ದಿವಸ ನಿಮಗೆ ಎರಡು ದಿವಸಕ್ಕೆ.